ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ನನ್ನ ಮಗ ಎದ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಗೊತ್ತಿಲ್ಲ, ಕೆಲವರು ಹೇಳ್ತಾರೆ ಏನಂತ ಅಂದರೆ ಡೇ ಟೈಮ್ ಹುಟ್ಟಿದ ಮಕ್ಕಳು ಬೆಳಿಗ್ಗೆಲ್ಲ ಮಲ್ಕೊತಾರಂತೆ, ರಾತ್ರಿ ಹೊತ್ತು ಎಚ್ಚರಾಗಿ ಆಟ ಆಡೋದು ಆಡೋದು ಇದೆಲ್ಲ ಮಾಡ್ತಾರಂತೆ. ರಾತ್ರಿ ಹುಟ್ಟಿದ ಮಕ್ಕಳು ಬೆಳಿಗ್ಗೆ ಟೈಮೆಲ್ಲ ಆಟ ಆಡ್ಕೊಂಡು ರಾತ್ರಿ ಚೆನ್ನಾಗಿ ನಿದ್ರೆ ಮಾಡ್ತಾರಂತೆ ಅಂತ. ಇದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಅಲ್ವಾ ನವೀನ್?
ನೆನ್ನೆ ನನಗೂ ನೈಟ್ ಡ್ಯೂಟಿ ಆಯ್ತಲ್ಲ,
ಆ್ಯಕ್ಚುಲಿ ನಿನ್ನೆ ನವೀನ್ ನನ್ನ ಜೊತೆ ಪಾಪ ಅಂದರೆ ನಿದ್ರೆಗೆಡ್ಬೇಕಲ್ವಾ, ಕಷ್ಟ ಅವನ್ನ ನೋಡ್ಕೊಳ್ಳೋದು.
ಫಸ್ಟ್ ಟೈಮ್.
ಅಮ್ಮನಿಗೆ ನಿದ್ರೆಗೆಡೋದಕ್ಕಾಗಲ್ಲ, ಅವ್ರಿಗೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ. ಸೊ ನವೀನ್ ಇವತ್ತು ನಾನು ನೋಡ್ಕೊತೀನಿ ಅವ್ನ ಮಧ್ಯೆ ಇದ್ದಾಗ ಸ್ವಲ್ಪ ಅಂದ್ಕೊಂಡು ನಿನ್ನೆ ಬಂದು ಮಗನ್ ನೋಡ್ಕೊಂಡ್ರು. ಗೊತ್ತಾಯ್ತು ಆಗ, ಅಯ್ಯೋ ಇಷ್ಟೊಂದು ಕಷ್ಟಪಡ್ಬೇಕಾ, ನ್ಯೂ ಮಾಮ್ಸ್ ಕತೆ ಹೆಂಗೆಲ್ಲ ಇರುತ್ತೆ. ಎಕ್ಸ್ಪೀರಿಯನ್ಸ್ ಅದು ಹೇಳೋದಕ್ಕಿಂತ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಾಗೋದು.
ಹೊಟ್ಟೆ ಉರ್ದಿ ಸಂಕಟ ಆಗ್ತದೆ.
ಫುಲ್ ಫೀಲ್ ಮಾಡ್ಕೊತವ್ರೆ, ಅಯ್ಯೋ ಇಷ್ಟೊಂದು ಕಷ್ಟಪಡ್ಬೇಕಾ ಅದು ಇದು ಅಂತ ಅನ್ಕೊಂಡು. ಬಟ್ ಏನು ಮಾಡೋದು, ಒಂದಷ್ಟು ದಿನ ಸ್ವಲ್ಪ ಮಕ್ಕಳು ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋವರೆಗೂ ಏನೂ ಮಾಡೋದಕ್ಕಾಗಲ್ಲ. ನಮ್ಮ ಅಥರ್ವೊಂದು ಇನ್ನೊಂದು ಥರ ಗೋಳಾಗ್ಬಿಟ್ಟಿದ್ದೆ. ಅವನೇನೋ ತುಂಬ ಯಾವ ಥರ ಇದಾಗ್ಬಿಟ್ಟಿದ್ದಾನೆ ಅಂತಂದರೆ ಹಠ ಮಾಡೋದು. ಅವನಿಗೆ ಮುಂಚೆ ಕಾನ್ಸಂಟ್ರೇಷನ್, ಫುಲ್ ಕಾನ್ಸಂಟ್ರೇಷನ್ ಅವನ ಮೇಲೆ ಇರ್ತಾಯಿತ್ತು. ಅದರಲ್ಲೇ ಎಸ್ಪೆಷಲಿ ನಾನು ಟೈಮ್ ಕೊಡೋಕ್ಕಾಗ್ತಿಲ್ಲ ಈಗ ಅವನಿಗೆ. ಅವನು ಎಲ್ಲದಕ್ಕೂ ಹಠ ಮಾಡೋದು ಕಲ್ತ್ಕೊಂಡಿದ್ದಾನೆ, ತರಲೆ ಮಾಡೋದು ಕಲ್ತ್ಕೊಂಡಿದ್ದಾನೆ. ಈಗಲೂ ಅಳ್ತವನೆ, ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗಲ್ಲ. ಮುಂಚೆ ಹೆಂಗೆ ಅಂದರೆ ನಾನು ಕನ್ವಿನ್ಸ್ ಮಾಡಿಬಿಡ್ತಾ ಇದ್ದೆ ಅವ್ನಿಗೆ ಏನೇ ಆದ್ರೂ ಅದಲ್ಲ ಹಿಂಗೆ ಹಂಗೆ ಅಂದ್ಕೊಂಡು. ಬಟ್ ಇವಾಗಂತೂ ಏನು ಕೇಳೋದೇ ಇಲ್ಲ. ನನಗೆ ಒಂದೊಂದ್ಸಲ ಭಯ ಆಗ್ತಾ ಇರುತ್ತೆ, ಅಯ್ಯಪ್ಪ ಹೆಂಗೆ ಇವನು ಅಂತ ಅಂದ್ಬಿಟ್ಟು. ಎರಡನೇ ಮಕ್ಕಳು ಬಂದಮೇಲೆ ಮೊದಲನೇ ಮಕ್ಕಳು ಅಂದರೆ ಅವ್ರು ನಮಗೆ ದೊಡ್ಡವ್ರ ಥರ ಜಾಸ್ತಿ ಪ್ರಿಫರೆನ್ಸ್. ನಾವು ಈ ಮಗು ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ, ಅವನ ಬಗ್ಗೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಹಠ ಜಾಸ್ತಿ ಮಾಡ್ತಾನೆ, ಕೋಪ ಬರೆಸ್ತಾನೆ, ಎಷ್ಟು ಅಂತ ಕಂಟ್ರೋಲ್ ಮಾಡ್ಕೊಳಕ್ಕಾಗುತ್ತೆ ಯಪ್ಪ.
ಅವ್ರ ಅಪ್ಪನ ಹತ್ರ ಮಾಡಿಸ್ಕೊತಾನೆ.
ನವೀನ್ ಸಾಕಷ್ಟು ಕಂಟ್ರೋಲ್ ಮಾಡ್ಕೊತಾರೆ. ಸುಮಾರು ಜನ ಕಮೆಂಟ್ ಮಾಡಿದ್ರಿ ಮಕ್ಳು ಗೊತ್ತಾಗಲ್ಲ ಹೊಡಿಬಿಡಿ ಅಂತ ಅಂದ್ಬಿಟ್ಟು. ಬಟ್ ಅವ್ನು ಹಂಗೆ ಹಠ ಮಾಡ್ಬಿಡ್ತಾನೆ. ಒಂದು ಲೆವೆಲ್ವರೆಗೂ ಪೇಷನ್ಸ್ ಇಟ್ಕೊಬೋದು, ಆಮೇಲೆ ಫುಲ್ಲು ಎಕ್ಸಾಸ್ಟ್ ಆಗ್ಬಿಡುತ್ತೆ.
ನಾವು ಹೊರಗಡೆ ಅದು ಇದು ಟೆನ್ಷನಲ್ಲಿ ಇರ್ತೀವಿ, ಮನೆಗೆ ಬಂದಾಗ
ಅವ್ರಿಗೂ ಆಫೀಸ್ ಟೆನ್ಷನ್, ಈಗ ಮಂತ್ ಎಂಡ್ ಇರುತ್ತಲ್ವ, ಆಗಂತೂ ಸಿಕ್ಕಾಪಟ್ಟೆ ಆಫೀಸ್ ಟೆನ್ಷನ್ ಇರುತ್ತೆ. ಅದ್ರ ಮಧ್ಯೆ ಇವನು ಹಠ ಇನ್ನೂ ಹಠ ಮಾಡ್ತಾನೆ. ನಮ್ಮ ಅಮ್ಮನ ಹತ್ರ ಹೋಗ್ಬಿಟ್ಟಂತೂ ಅದೇನೋ ಅಜ್ಜಿ ಅಂದರೆ ಸಲ್ಗೆ ಅಂತಾರಲ್ಲ ಹಂಗೆ ಹೋಗ್ಬಿಟ್ಟು ಎಲ್ಲದಕ್ಕೂ ಹಠ ಮಾಡೋದು. ಅವರು ಈಗ ಆಂಟಿ ಬೇರೆ ಅಂದರೆ ನಮ್ಮನೆಗೆ ಹೆಲ್ಪರ್ ಬರ್ತಾರಲ್ಲ, ಅವರು ಆಲ್ಮೋಸ್ಟ್ ಈಗ ಒಂದು 5 ಡೇಸ್ ರಜೆ ಇದ್ದಾರೆ ಈ ಟೈಮಲ್ಲಿ. ಅವರು ಓಂ ಶಕ್ತಿಗೇನೋ ಹೋಗಿದ್ದಾರಂತೆ, ಹಾಗಾಗಿ ಒಂದು 5 ದಿನ ರಜೆ ಹಾಕ್ಕೊಂಡಿದ್ದಾರೆ. ಸೊ ಅಮ್ಮನ ಕೆಲಸ ಜಾಸ್ತಿ, ಮಗು ಬಟ್ಟೆ ಇರುತ್ತೆ, ಪಾತ್ರೆ ತೊಳಿಬೇಕು, ನವೀನ್ ಅಷ್ಟೋ ಎಷ್ಟೋ ಹೆಲ್ಪ್ ಮಾಡ್ತಾರೆ. ಅವ್ರಿಗೂ ಆಫೀಸ್ ಟೆನ್ಷನ್, ಈಗ ಮಂತ್ ಎಂಡ್ ಆ ಥರ ಒಂದು ಸ್ಕೂಲಿಗೆ ಕಳ್ಸೋಗ್ಬೇಕು. ಅಬ್ಬಾ, ನನಗೆ ನಾನು ಮಲ್ಕೊಂಡಿರ್ತೀನಿ ಬೆಳಿಗ್ಗೆ ಒಂಥರ ಫುಲ್ಲು ಮಾರ್ನಿಂಗ್ ಹೆಂಗಿರುತ್ತೆ ಅಂತ ಅಂದರೆ ಗಡಿಬಿಡಿ ಗಡಿಬಿಡಿ. ನಮ್ಮ ಹತ್ರ ಒಂದು ಅಳು ಅಳು ಅಳು, ಸ್ನಾನ ಮಾಡೋದಕ್ಕೆ ಅಳ್ತಾನೆ, ಬಟ್ಟೆ ಹಾಕಿಸ್ಕೊಳ್ಳೋದಿಕ್ಕೆ ಅಳ್ತಾನೆ, ಊಟ ತಿನ್ನೋದಿಕ್ಕೆ ಅಳ್ತಾನೆ. ಸ್ಕೂಲ್ಗೆ ಹೋಗೋಷ್ಟ್ರಲ್ಲಿ ಅವ್ನು ಹತ್ಕೊಂಡು ಹತ್ಕೊಂಡು ಫೈನಲಿ ಸ್ಕೂಲ್ ವ್ಯಾನ್ ಬಂದಾಗ ಬಾಯ್ ಇಟ್ಬಿಟ್ಟು ಆರಾಮ್ಸೆ ಹೋಗೋದು. ಅಲ್ಲಿವರೆಗೂ ಅದೇನೋ ನವೀನ್ ಸ್ಟ್ರಿಕ್ಟಾಗಿ ಇರ್ತಾರೆ ಅಂತಾನೆ ಅವ್ನು ಜಾಸ್ತಿ ನಕ್ರ ಮಾಡ್ತಾನೋ ಅದೇನು ಕತೆನೋ ಗೊತ್ತಿಲ್ಲ, ಕನ್ವಿನ್ಸೇ ಆಗಲ್ಲ. ಬೆಳಗ್ಗಿನ ಜಾವ ನನಗೆ ಎದ್ದೋಗ್ಬಿಟ್ಟು ನಾನು ಏನಾದರೂ ಹೋಗಿ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಬ್ಯುಸಿ, ಎಲ್ಲರೂ ಬ್ಯುಸಿ ಇರ್ತಾರೆ, ಕೆಲಸಗಳು ಹಾಗೆ ಇರುತ್ತೆ. ಬಟ್ ಏನು ಮಾಡೋಕ್ಕಾಗುತ್ತೆ, ನಿದ್ರೆಗೆ ಎಟ್ಟಿರ್ತೀನಿ.
ಆದರೆ ನೀನು ರಾತ್ರಿ ಎಲ್ಲ ಎಚ್ಚರವಾಗಿರ್ತೀಯ, ಬೆಳಗಿನ ಜಾವ ಒಳ್ಳೆ ನಿದ್ರೆ ಬರ್ತದೆ.
ಬೆಳಗಿನ ಜಾವ ಏನಾಗ್ಬಿಡುತ್ತೆ ಅಂದರೆ ಇವನು ಒಂದು ಮಾರ್ನಿಂಗ್ ಒಂದು 6:30ಗೆ ಏನಾದರೂ ಮಲ್ಕೊತಾನೆ ಇವನು. 6:30ಗೆ ಮಲ್ಕೊಂಡ್ರೆ ಅವಾಗ ಏನು ಮಾಡ್ತಾನೆ ಅಂದರೆ ಒಂದು 3 ಅವರ್ಸ್ ಕಂಪ್ಲೀಟಾಗಿ ನಿದ್ರೆ ಮಾಡ್ತಾನೆ ಆಗ ಬೆಳಗಿನ ಜಾವ. ಅಷ್ಟರಲ್ಲಿ ನಮ್ಮ ಹತ್ರ ಒಂದು ಸ್ಟಾರ್ಟ್ ಆಗಿರುತ್ತೆ. ನನಗೆ ಈ ಕಡೆ ನಿದ್ರೆ ಬರ್ತಾ ಇರುತ್ತೆ, ಆ ಕಡೆ ಅವನು ಅಳ್ತಾ ಇರ್ತಾನೆ. ಬಾ ನನ್ಗೆ ಹೋಗ್ಬಿಟ್ಟು ಅವ್ನಿಗೆ ಸಮಾಧಾನ ಮಾಡ್ಲಾ ಅಥವಾ ಏನು, ನಂಗೆ ಎದ್ದೇಳಕ್ಕೂ ಆಗ್ತಾರಲ್ಲ, ರಾತ್ರಿ ಎಲ್ಲ ನಿದ್ರೆ ಹಿಂಗೆಲ್ಲ ಆಗುತ್ತೆ. ಮೊದಲನೇ ಮಗುವಲ್ಲಿ ನಾವು ಆ ಮಗು ಅಷ್ಟೇ ಬೇರೆ ಥರ ಡಿಸ್ಟರ್ಬೆನ್ಸ್ ಇರಲ್ಲ, ಆಗ ಅದೇ ಕಷ್ಟ ಅಂತ ಅನಿಸ್ತಿರುತ್ತೆ. ಈಗ ಹಂಗಲ್ಲ, ಇದ್ರ ಜೊತೆಗೆ ಇನ್ನೊಂದು ಇರುತ್ತೆ, ಆದರೂ ನಾವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಅದನ್ನೇ ಹೇಳೋದು, ಸ್ಟ್ರಾಂಗ್ ಆಗಿಬಿಟ್ಟಿರ್ತೀವಿ ನಾವು ಅಂತ. ಹಾಗೆ ಕ್ಲಾಸಿ ಗಿಫ್ಟ್ ಕ್ರಿಯೇಷನ್ ಅಂತ ಒಂದು ಪೇಜಿಂದ ಇದೊಂದು ನೇಮ್ ಪ್ಲೇಟ್ನ ಕಳಿಸಿದ್ರು. ನಮ್ಮನೆಗೆ ಆಲ್ರೆಡಿ ನಾವು ರಮ್ಯಾ ನಿವಾಸಕ್ಕೆ ರಮ್ಯಾ ಅಂತ ಹಾಕ್ಸಿದ್ದೀವಿ. ಅದಲ್ಲದೆ ನಾವು ನಮ್ಮ 4 ಜನದ್ದು ನೇಮ್ ಪ್ಲೇಟ್ ಬರ್ಸ್ಬೇಕು, ನೇಮು ಇನ್ನೊಂದು ಪಾಪು ಆಗ್ಬಿಡ್ಲಿ, ಅದು ಬಂದಾದ್ಮೇಲೆ 4 ಜನದ ಹೆಸರು ನೇಮ್ ಬೋರ್ಡ್ ಹಾಕ್ಸೋಣ ಅಂತ ಅನ್ಕೊಂಡು ವೇಟ್ ಮಾಡ್ತಾ ಇದ್ವಿ.
ಅದೊಂದು ಪೆಂಡಿಂಗ್ ಉಳಿಸಿದ್ವಿ.
ಸೊ ನನ್ಗೆ ಅಷ್ಟರಲ್ಲಿ ಒಂದು ಕೊಲ್ಯಾಬ್ರೇಷನ್ಗೆ ಬಂತು. ಅವ್ನ್ದು ಇನ್ನೂ ನೇಮ್ ಫೈನಲ್ ಮಾಡಿಲ್ವಲ್ಲ ನಾವು, ಅದಕ್ಕೆ ಬೇಡ, ನಮ್ದೊಂಥರ ಪ್ಲ್ಯಾನ್ ಇದೆ, ಹಾಗೆ ಹಾಕ್ಸೋಣ ಅಂತ ಅನ್ಕೊಂಡ್ವಿ. ಇದು ನೀವು ನೋಡ್ತಿರ್ಬೋದು, ಅವರ್ ಹ್ಯಾಪಿ ಪ್ಯಾಲೇಸ್ ಅಂತ ಅಂದ್ಬಿಟ್ಟು ನಾನು ಇದನ್ನ ನಮ್ಮ ಅಮ್ಮನ ಮನೆಗೆ ಅಂತ ಅಂದ್ಬಿಟ್ಟು ತರಿಸಿದ್ದು. 603 ದ್ವಾರಕಾಮಯಿ ನಿಲಯ ಅಂತ ಅಂದ್ಬಿಟ್ಟು. ಸೊ ಹಾಂ
ರಮ್ಯಾ, 2024 ಮುಗೀತಾ ಬಂತು. ಸೊ 2024ನ ನಿನ್ನ ಏಳು ಬೀಳುಗಳೇನು?
ಹೇಳ್ತೀನಿ, ಬೇಜಾರಿದೆ 2024ಅಲ್ಲಿ, ಅದನ್ನ ಹೇಳ್ತೀನಿ. ಇದು ನೋಡಿ, ಈ ಥರ ಏನಾದ್ರು ನೀವು ನೇಮ್ ಪ್ಲೇಟ್ ತರ್ಸ್ಕೋಬೇಕು ಅಂತ ಅಂದರೆ ಕ್ಲಾಸಿ ಗಿಫ್ಟ್ ಕ್ರಿಯೇಷನ್ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅವ್ರ ಪೇಜ್ನ ವಿಸಿಟ್ ಮಾಡಿ. ಆಮೇಲೆ ನೋಡಿ, ಆ ಥರವನ್ಗೆ ಇದೊಂದು ವಾಟರ್ ಬಾಟ್ಲು
ಏನು ಕೊಡಿಸ್ಬಾರ್ದು ಅನಿಸುತ್ತೆ ಅವನಿಗೆ, ಅಷ್ಟು ಹಠ ಮಾಡ್ತಾನೆ.
ಚಾರಿತ್ರ್ಯ ಫ್ಯಾಷನ್ಸ್ ಆ್ಯಂಡ್ ಗಿಫ್ಟ್ ಅಂತ ಅಂದ್ಬಿಟ್ಟು ಅವ್ರು ಕಳಿಸಿದ್ರು. ಅಥರ್ವಂಗೆ ಕಳಿಸ್ತೀವಿ ಅಂತ ಅಂದ್ಬಿಟ್ಟು. ಚೆನ್ನಾಗೈತೆ ಅಥರ್ವ ಅಂತ ನೇಮ್ ಬರ್ದಿರೋದೇನೋ ಒಂಥರ ಕ್ಯೂಟಾಗಿದೆ. ಅದಲ್ಲದೆ ನಾನು ಒಂದಷ್ಟು ಅಂದರೆ ಏನಾಗ್ಬಿಟ್ಟಿದೆ ಅಂತ ಅಂದರೆ, ಆ ಥರ ಒಂದು ಪುಟ್ಟ ಪುಟ್ಟ ಬಟ್ಟೆಗಳು ಏನಂತಾರೆ, ಮಗು ಹುಟ್ಟಕ್ಕಿಂತ ಮುಂಚೆ ಬಟ್ಟೆ ತೆಗೆದಿಟ್ಕೋಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ನಾನು ಜಾಸ್ತಿ ಪಾಪುಗೆ ಏ ಪಾಪ
ನಿದ್ರೆಗೆ ಹೋಯ್ತ ಅಣ್ಣ.
ಇಲ್ಲ ಆಟ ಆಡ್ತಾನೆ, ಜಾಸ್ತಿ ತೆಗೆದಿಟ್ಕೊಂಡಿರ್ಲಿಲ್ಲ.
ಏಯ್ ಏಯ್,
ಆಮೇಲೆ ಎಲ್ಲಿ ಇವಾಗಲೂ ಹೇಳ್ತೀನಿ, ನವೀನ್ ಹೋಗ್ಬಿಟ್ಟು ಒಂದೇ ಒಂದು ಬಟ್ಟೆ ತೊಗೊಂಡು ಬಂದಿಲ್ಲ ನನ್ನ ಮಗುಗೆ. ಅವ್ರು ಶಾಪ್ ಮಾಡಲ್ಲ, ಆನ್ಲೈನಲ್ಲಿ ನೋಡ್ಬಿಟ್ಟು ಸೆಲೆಕ್ಟ್ ಮಾಡಿ ಬುಕ್ ಮಾಡು ಅಂತ ಅಂದರು. ಸೊ ನಾನು ಅಮೆಜಾನ್ನಲ್ಲಿ ಒಂದಿಷ್ಟು ನ್ಯೂ ಬಾರ್ನ್ದು ಕ್ಯೂಟಾಗಿದೆ ಅಂತ ಅನ್ನಿಸ್ತು, ಇದನ್ನು ಬುಕ್ ಮಾಡಿದ್ದೆ, ಬಂತು ಇವತ್ತು.
ನಾನು ಹೆಂಡ್ತಿ ಇಲ್ಲ ಅಂದರೆ ನಾನು ಏನೂ ತರಲ್ಲ.
ಸೊ ಇದನ್ನು ವಾಶ್ ಮಾಡಿಸ್ಬೇಕು, ಇವತ್ತು ಬಂತು. ಚೆನ್ನಾಗಿದೆ ಒಂಥರ. ಇದು 3 ಪೇರ್ಸ್ ನ್ಯೂ ಬೋರ್ನ್ಗೆ ಸಖತ್ತಾಗಿದೆ, ಕ್ಲಾತ್ ಚೆನ್ನಾಗೈತೆ.
ಹ್ಞೂ,
ಆಮೇಲೆ ಇದು 3 ತರಿಸಿದ್ದೀನಿ, ಆರೆಂಜ್ ಇದರಲ್ಲಿ ಇದು, ಅದು red and white combination, ಇದು ಆರೆಂಜ್.
ಚೆನ್ನಾಗಿದೆ.
ಸೊ ನವೀನ್ ನೀವೇನೋ ಕೇಳ್ತಾ ಇದ್ರಲ್ಲ,
2024ರ ನಿನ್ನ ಜೀವನದ ಏಳು ಬೀಳುಗಳು.
ಏಳು ಬೀಳುಗಳು ಇನ್ನೇನು ಮುಗೀತಾ ಬಂತು ಇದು.
2024 ಜಾನ್ವರಿಯಿಂದ ಡಿಸೆಂಬರ್ವರೆಗೆ. ಹ್ಞೂ, ಬಂತು.
ಏನು ಹೇಳ್ಬೋದು ಅಂತ ಅಂದರೆ, ಒಂದು ನನಗೆ ತುಂಬಾ ಖುಷಿ ಕೊಟ್ಟಿರೋದು ನಮ್ಮ ಮನೆ. ನಾವು ಮನೆ ಕಟ್ಕೊಂಡಿದ್ದು, ನಮ್ಮ ಮನೆ ಕಂಪ್ಲೀಟ್ ಆಗಿದ್ದು 2024 ಮನೆ ಕಂಪ್ಲೀಟ್ ಆಗಿ ಗೃಹ ಪ್ರವೇಶ ಮಾಡಿದ್ದು.
ಅದರಲ್ಲೂ ನಾವು ಅಂದ್ಕೊಂಡ ರೀತಿ.
ನಮ್ಮದೊಂದು ಕನಸಿತ್ತು, ಆ ಕನಸು ಏನು ಅಂದ್ಕೊಂಡಿದ್ವಿ ಅದೇ ಥರ ಈಡೇರ್ತು. ಸೊ ಅದು ಖುಷಿ. ಇನ್ನೊಂದೇನಂತಂದರೆ ನನ್ನ ಮಗ ಹುಟ್ಟಿದ್ದು, ಅದೊಂದು ಒಂಥರ ಡಬಲ್ ಧಮಾಕ ಅಂತಾರಲ್ಲ 2024.
ಅಂದರೆ ಸ್ಟಾರ್ಟಿಂಗಲ್ಲೇ ಯಾವ ಮಂತಲ್ಲಿ ಕನ್ಸೀವ್ ಅಂತ ಗೊತ್ತಾಗಿದ್ದು?
ನನಗೆ ಗೊತ್ತಾಗಿದ್ದು
ಏಪ್ರಿಲ್ಲು.
ಏಪ್ರಿಲಲ್ಲೋ ಮೇಯಲ್ಲೋ ಗೊತ್ತಾಗಿದ್ದು ನನಗೆ.
ಹ್ಞೂ, ಸೊ ಸ್ಟಾರ್ಟಿಂಗ್
ಮೇಯಲ್ಲೇನೋ ಗೊತ್ತಾಗಿದ್ದು. ಸೊ ಹಾಗಾಗಿ 2024 ಒಂಥರ ಬ್ಲೆಸ್ಡ್ ಇಯರ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ
ಏನು ಹೇಳ್ದೆ ಈಗ? 2025 ಹೇಳ್ದೆ, 24 ಹೇಳ್ದ?
25 ಹೇಳಿದ್ನ?
ಏನೋ ನನಗೂ ಕನ್ಫ್ಯೂಷನ್ ಆಯಿತು.
ಹೌದಾ?
ಹ್ಞೂ,
ವಿಡಿಯೋ ಹಿಂದೆ ಹೋಗ್ಬಿಟ್ಟು ನೋಡ್ಕೊಬರೋಣ ಇರಿ, ಒಂದು ನಿಮಿಷ ಬಂದೆ. ನೋಡಿ, ನಾನು ಕರೆಕ್ಟಾಗಿ ಹೇಳಿದ್ದೀನಿ, ಇವ್ರನ್ನ ನನ್ಗೆ ಕನ್ಫ್ಯೂಸ್ ಮಾಡ್ತಾರೆ. ನಾನು ಏನಿದು ಆಪ್ರೇಷನ್ ಆದಮೇಲೆ ಆ್ಯಕ್ಚುಲಿ ಏನಂತಂದರೆ, ಮಾಮ್ಸ್ಗೆ ಅಂದರೆ ಮಕ್ಕಳಾದ್ಮೇಲೆ ಸ್ವಲ್ಪ ಮೆಮೊರಿ ಲಾಸ್ ಆಗ್ತಾ ಹೋಗುತ್ತೆ. ಯಾಕಂದರೆ ನಮ್ಮ ಕಾನ್ಸಂಟ್ರೇಷನ್ನು ಎಲ್ಲ ಮಕ್ಕಳ ಮೇಲೆ ಇರುತ್ತೆ.
ಸುಮ್ಮನೆ ಟೆಸ್ಟ್ ಮಾಡಿದೆಮ್ಮ.
ನಾವು ಒಂದಷ್ಟು ಕೆಲವೊಂದು ವಿಚಾರಗಳನ್ನ ಮರೀತಾ ಹೋಗ್ತೀವಿ ಅಂತ ಹೇಳ್ತೀವಿ. ನಿಜ ಅದು, ಮರವನ್ನೋದು ಸ್ಟಾರ್ಟ್ ಆಗುತ್ತೆ.
ನನ್ನನ್ನು ಮರ್ತಿಲ್ಲ ತಾನೆ?
ಆದರೆ ಇಷ್ಟು ಬೇಗ ಅಲ್ಲ, ಈಗ ಹೇಳಿರೋದನ್ನ 2025 ಅಂತ ಅನ್ನ ಅಂತ ಅಂದ್ಬಿಟ್ಟು ಇವರೇ ಕನ್ಫ್ಯೂಸ್ ಮಾಡ್ಬಿಡ್ತಾರೆ. ನಂಗೆ ಕನ್ಫ್ಯೂಸ್ ಆಗ್ಬಿಟ್ಟೆ, ಹಂಗೆ ಬೇರೆ ಆಗ್ತಿದೆಯಲ್ಲ, ನಿಮ್ಮನ್ನ ಹೆಂಗೆ ಮರೆಯೋಕ್ಕಾಗುತ್ತೆ, ಮರೆಯೋ ಅಂತ ಜೀವನ ಇದು ಹೇಳು.
ನನ್ನನ್ನು ಮರ್ತಿಲ್ಲ ತಾನೆ?
ಆಮೇಲೆ ಏನೋ ಹೇಳ್ತಾ ಇದ್ದೆ ನಾನು, ಏಳು ಬೀಳುಗಳೇಳು ಅಂತ ಅಂದೆ.
ಹ್ಞೂ,
ಸೊ ಏಳು ಅಂತ ಅಂದರೆ
ದರ್ಶನ ಅವ್ರದ್ದು ಹಾಡು ಬರ್ತದೆ, ಏಳು ಬೀಳಿದ ಬಾಳಿನಲ್ಲಿ.
ಏಳಿಗೆ ಒಂದೇ ನಿನಗಿರಲಿ, ಆಯಿತಾ? ಅದು ಎರಡು ನಂಗೆ ತುಂಬ ಖುಷಿ ಕೊಟ್ಟಿರೋ ವಿಷಯ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಇದೆ, ಬಟ್ ಅದು ತೀರಾ ಪರ್ಸ್ನಲ್ ಅನಿಸುತ್ತೆ, ನಂಗೆ ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಇಷ್ಟ ಇಲ್ಲ. ಅದು ಕೂಡ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಸೊ ಏನು ಅಂತ ಕೇಳಬೇಡಿ. ಇನ್ನು ಬೀಳು ಅನ್ನೋದಕ್ಕಿಂತ ಹೆಚ್ಚಾಗಿ ಗೊತ್ತಾಗಿದೆ ಜನ ಯಾವ ಥರ ಏನು. ಕೆಲವೊಬ್ರನ್ನ ನಾವು ತುಂಬ ತಪ್ಪು ತಿಳ್ಕೊಬಿಟ್ಟಿರ್ತೀವಿ, ಬ್ಲೈಂಡಾಗಿ ಅನ್ಕೊಬಿಟ್ಟಿರ್ತೀವಿ, ಅವರು ನಮ್ಮವರು, ಯಾವತ್ತೂ ನಮ್ಮ ಒಳ್ಳೇದನ್ನ ಬಯಸ್ತಾರೆ ಅಂತೆಲ್ಲ ಕೆಲವೊಂದನ್ನ ಅನ್ಕೊಂಡಿರ್ತೀವಿ. ಬಟ್ ಅದು ಸುಳ್ಳು ಅನ್ನೋದು ಕೂಡ ನೀಟಾಗಿ ಗೊತ್ತಾಯಿತು. ಕೆಲವು ವ್ಯಕ್ತಿಗಳು ನಮ್ಮ ಲೈಫಲ್ಲಿ ಯಾವ ಥರ ಅಂತ ಅಂದರೆ, ಅವ್ರು ನಮಗೆ ತೀರಾ ಹತ್ರದವ್ರಾಗಿದ್ರು ಕೂಡ ಅವ್ರು ಒಂಥರ ಜಸ್ಟ್ ಗೆಸ್ಟ್ ಅಪಿಯರೆನ್ಸ್ ಅಷ್ಟೇ. ಅವ್ರು ನಮ್ಮ ಲೈಫಲ್ಲಿ ಗೆಸ್ಟ್ ಥರ ಬರ್ತಾರೆ, ಗೆಸ್ಟ್ ಥರ ಹೋಗ್ತಾರೆ. ಅದನ್ನ ಬಿಟ್ಟು ನಮ್ಗೆ ಅವ್ರು ತೀರಾ ಹತ್ರದವರು, ನಮ್ಮ ಬೆಳವಣಿಗೆನ ನೋಡಿ ಖುಷಿ ಪಡ್ತಾರೆ, ನಮಗೆ ಯಾವಾಗಲೂ ಒಳ್ಳೇದನ್ನ ಬಯಸ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನಾವು ಅಂತ ಹೇಳಲ್ಲ, ನಾನು ಅನ್ಕೊಂಡಿದ್ದೆ. ಬಟ್ ಅದು ಸುಳ್ಳು ಅನ್ನೋದು ಕೆಲವೊಬ್ರದ್ದು ಮುಖವಾಡಗಳು ಗೊತ್ತಾಯಿತು ನನಗೆ. ಅದು ಈ ವರ್ಷ 2024 ನನಗೆ ಅದು ರಿಯಲೈಸ್ ಆಯಿತು, ಯಾವ ಥರ ಇರ್ತಾರೆ ಏನು ಅಂತ ಅಂದ್ಬಿಟ್ಟು. ಅದು ಗೊತ್ತಾದಾಗ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ಬೇಜಾರಾಯಿತು. ಹೆಸ್ರಿಗೆ ಮಾತ್ರ ಈ ಥರ ಸ್ವಂತದವರು ನಮ್ಮವರಾಗಿರ್ತಾರೆ, ಆದರೆ ಅವ್ರು ಯಾವತ್ತೂ ಅದೇ ಒಂದು ಗೆಸ್ಟ್ ಅಪಿಯರೆನ್ಸ್ ನಮ್ಮ ಲೈಫಲ್ಲಿ ಹಿಂಗೆ ಬಂದು ಹೋಗೋದಕ್ಕೆ ಅಷ್ಟೇ ಅವರು. ಅದನ್ನು ಬಿಟ್ಟು ನಮಗೆ ನಾವು ಅಂದ್ಕೊಂಡಷ್ಟೇನು ಒಳ್ಳೆಯವರಾಗಿರಲ್ಲ ಅನ್ನೋದು ಗೊತ್ತಾಯಿತು. ಮತ್ತು ಇನ್ನೊಂದು ಈ ವರ್ಷದಲ್ಲಿ ನನಗೆ ತುಂಬ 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 ಚೆನ್ನಾಗಿ ಗೊತ್ತಾಗಿರೋದು, ನನಗೆ ನನ್ನ ಗಂಡ, ನನ್ನ ಗಂಡನಿಗೆ ನಾನು ಅಷ್ಟೇ ಲೈಫು. ಅದಾದಮೇಲೆ ಹೌದು, ಬೇರೆದೆಲ್ಲ ಏನೂ ಇಲ್ವಾ ಏನೋ ಅಂತ ಅನ್ಬೋದು. ಅಂದರೆ ನಾನು ಕಷ್ಟ ಅಂತ ಬಂದಾಗ, ಒಂದು ಮದುವೆ ಅಂತ ಆದಮೇಲೆ ಒಂದು ಕಷ್ಟ ಅಥವಾ ಒಂದು ಸುಖ ಅಂತ ಬಂದಾಗ ಫೈನಲಿ ಫೇಸ್ ಮಾಡಬೇಕಾಗಿರೋರು ನಾವಿಬ್ಬರೇ ಆಗಿರ್ತೀವಿ. ಸೊ ಅದು ತುಂಬ ಚೆನ್ನಾಗಿ ಆಲ್ರೆಡಿ ಅರ್ಥ ಆಗಿತ್ತು ನಮಗೆ. ಮದುವೆ ಆಗಿದ್ದು ಒಂದೆರಡು ವರ್ಷ ಹೇಳಿದ್ನಲ್ಲ, ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದಾದಮೇಲೆ ಅದಾದಮೇಲೆ ಲೈಫ್ ಏನು ಅನ್ನೋದನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಬಿಟ್ಟಿದ್ವಿ. ಬಟ್ ಈ ವರ್ಷ ನಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಮಾಡಿಸ್. ನೀನು ಹೇಳು, ಈಗ ನಿಮಗೆ 2024 ಏನೆಲ್ಲ ಖುಷಿ ಆದಂಥ ವಿಷಯಗಳು ಇತ್ತು, ಬೇಜಾರಾಗುವಂಥದ್ದು ಏನಿತ್ತು? ಎಕ್ಸ್ಕ್ಯೂಸ್.
ಒಂದು ಮಗುಗೆ ತಂದೆ ಆಗಿದೆ, ಎರಡು ಮಗುಗೆ ತಂದೆ ಆಗಿದೆ, ಪ್ರಮೋಷನ್ ಆಗಿದೆ.
ಪ್ರಮೋಷನ್ ಆಗಿದೆ ಈಗ. ನೋಡಿ, ಖುಷಿ.
ಅದೊಂದು ಖುಷಿ ವಿಷಯ.
ಮಕ್ಕಳು ಈಗ.
ಮನೆ, ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋದು ಎಲ್ರಿಗೂ ಕನಸು. ಹಂಗೆ ನಮಗೂ ಒಂದು ಕನಸಿತ್ತು. ಆ ಕನಸು ನನಸಾದ ವರ್ಷ. ಮನೆ ಸ್ಟಾರ್ಟ್ ಮಾಡಿದ್ದು ಲಾಸ್ಟ್ ಇಯರ್ ಆಗಿರ್ಬೋದು, ಬಟ್ ಗೃಹ ಪ್ರವೇಶ ಮಾಡಿ ನಮ್ಮದು ಅಂತ ನಾವು ಮನೆ ಒಳಗೆ ಗೃಹ ಪ್ರವೇಶ ಮಾಡಿದ್ದು ಖುಷಿ ಇದೆ.
ಬಟ್ ಕಂಪ್ಲೀಟ್ ಅಂತಾಗಿ
ಅದು ಬಿಟ್ಟು ಏನಪ್ಪ, ಅದು ಬಿಟ್ಟು ಲೈಫಲ್ಲಿ ಸಣ್ಣ ಪುಟ್ಟ ಒತ್ತಡಗಳು ಅವು ಇವು ಇದ್ದೇ ಇರ್ತದೆ.
ಅಯ್ಯೋ, ಅದು ಯಾವಾಗಲೂ ಇರುತ್ತೆ ಬಿಡು.
ನೆಗೆಟಿವ್ ಅಂತ ಬಂದರೆ, ಪಾಸಿಟಿವ್ ಬಿಟ್ಟು ನೆಗೆಟಿವ್ ಅಂತ ಬಂದರೆ ಆಫೀಸ್ ಟೆನ್ಷನ್ನು, ಅದು ಇದು, ಅದು ಮನುಷ್ಯನಾಗಿ
ಅದರಲ್ಲೂ ಅಂದರೆ ಈ ವರ್ಷ ಮನೆ ಕಟ್ಟಬೇಕಾದ್ರಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಇತ್ತು.
ಟೆನ್ಷನ್ಸ್, ಅಮೌಂಟ್ ಅರೇಂಜ್ ಮಾಡೋದು, ಅದು ಇದು.
ನೀನಂತೂ ಎಷ್ಟು ಬ್ಯುಸಿ ಅಂದರೆ ಮನೆ ನಿಂತ್ಕೊಂಡು ಕಟ್ಟಿಸೋದು, ಪ್ಲ್ಯಾನಿಂಗು, ಇದಿದು ಹಿಂಗೆ ಆಗಬೇಕು.
ಆಮೇಲೆ ನಮ್ಮದು ಕರೆಕ್ಟಾಗಿ ಬರಲಿಲ್ಲ ಅಂದರೆ ನಾವು ಬೇಜಾರು ಮಾಡ್ಕೊಳ್ಳೋದು, ರೇಗಾಡ್ಬಿಡೋದು.
ಹ್ಞೂ ಹ್ಞೂ
ಸೊ ಅವೆಲ್ಲ ಸಣ್ಣ ಪುಟ್ಟ ಆಗ್ತಾ ಇರ್ತವೆ. ಏನಾಗುತ್ತೆ, ಮದುವೆ ಆಗಿದ್ದು ಮೊದಲನೇ ವರ್ಷದಲ್ಲಿ ನಾವಿನ್ನೂ ಫ್ಯಾಮಿಲಿ ಜವಾಬ್ದಾರಿನ ಅಷ್ಟು ಪೂರ್ಣ ಪ್ರಮಾಣದಲ್ಲಿ ತಗೊಂಡಿರಲ್ಲ. ಇನ್ನೂ ನಮಗೆ ಹುಡುಗಾಟಿಕೆ ಇರುತ್ತೆ, ಫ್ರೆಂಡ್ಸು ಅಲ್ಲೋಗೋದು ಇಲ್ಲೋಗೋದು ಅದು ಇದು ಆ ಥರದ್ದೇ ಇಷ್ಟಪಡ್ತಾ ಇರ್ತೀವಿ. ಸೊ ನಾವು ಏನು ಅರ್ಥ ಮಾಡ್ಕೊಬೇಕು ಅಂದರೆ, ಹಾಂ, ಅಲ್ಲ, ಮೋಸ್ಟ್ ಆಫ್ the ನಾನು ಗಂಡು ಮಕ್ಕಳನ್ನ ನಾನು ಕಂಡಿದ್ದಂಗೆ ಮದುವೆ ಆದ ತಕ್ಷಣ ಏನಪ್ಪ ಜೈಲು ಅನ್ನೋ ಥರ ಇರಲ್ಲ.
ನೀವು ಇಷ್ಟಪಡ್ತಾ ಇದ್ರಿ ಎಲ್ಲರಿಗೂ ಹೇಳ್ಬಿಡಿ. ಮೇ ಬಿ ಹಾಂ
ನಾವು ಮುಂಚೆ ಹಂಗಿದ್ವಿ, ಬ್ಯಾಚುಲರ್ ಆಗಿದ್ದಾಗ ನಾವು ಅದೇ ಥರ ಇರಬೇಕು ಅನ್ನೋದೊಂದು ಮೈಂಡ್ಸೆಟ್ ಇರುತ್ತೆ.
ಹ್ಞೂ ಅದೇ ಥರ ಇರಬೇಕು ಅನ್ನೋದೊಂದು. ಹ್ಞೂ ಹ್ಞೂ
ಹೆಂಡ್ತಿಗೆ ಟೈಮ್ ಕೊಡಬೇಕು ಅದು ಇದು ಆ ಥರ ಇರಲ್ಲ. ನಾವು ಫ್ರೆಂಡ್ಸ್ಗಳ ಜೊತೆ ಸುತ್ತಾಡಬೇಕು, ಇನ್ನೂ ಹೊರಗಡೆ ಹೋಗಬೇಕು, ಪಾರ್ಟಿ ಮಾಡಬೇಕು, ಆ ಥರ ಎಲ್ಲ ಮೈಂಡ್ಸೆಟ್ ಇರುತ್ತೆ ಹುಡುಗರುಗಳ್ದು.
ಹ್ಞೂ
ನಾನು ಒಬ್ಬಂದೆಲ್ಲ, ಹುಡುಗರ್ದು ಕಾಮನಾಗಿ.
ಆಯಿತು ಆಯಿತು. ಹ್ಞೂ
ಸೊ ಆ ಥರ ಎಲ್ಲ ಮೈಂಡ್ಸೆಟ್ ಇತ್ತು ನಂದು. ಪೂರ್ಣ ಪ್ರಮಾಣದಲ್ಲಿ ಹೆಂಡ್ತಿದ್ದು ವ್ಯಾಲ್ಯೂ ಅರ್ಥ ಆಗಿರಲಿಲ್ಲ. ಸೊ ಈ ಪ್ರೆಗ್ನೆನ್ಸಿಲಿ ನಾನು ಲಾಸ್ಟ್ ಪ್ರೆಗ್ನೆನ್ಸಿಲಿ ಏನಾಗೋಯ್ತು, ಅವಳಿಗೆ ಮಗುವಾದ ಒಂದು ವೀಕಿಗೆ ನಾನು ಟ್ರಿಪ್ ಹೊರ್ಟೋಗ್ಬಿಟ್ಟೆ. ಒಂದು ವೀಕಿಂದ ಒಂದು 15 ಡೇಸ್ವರೆಗೆ ನಾನು ಟ್ರಿಪ್ ಹೊರ್ಟೋದೆ. ಪಾಪ ನಿಜವಾಗ್ಲೂ ಮಗು ಆಗೋದಕ್ಕಿಂತ ಮುಂಚೆ ಅಲ್ಲ, ಮಗು ಆದಮೇಲೆ ಹೆಂಡ್ತಿಗೆ ಅವಳು ಬೇಕು ಬೇಡಗಳು ಏನು, ಅವಳ ಜೊತೆ ಇದ್ದು ನಿಜವಾಗ್ಲೂ ಬಾಣಂತಿ ಸಣ್ಣ ಆಗೋದಕ್ಕೆ ಗಂಡಂದರು ಕಾರಣರಾಗ್ಬಿಡ್ತಾರೆ. ನಿಜವಾಗ್ಲೂ ಆ ತಪ್ಪನ್ನು ನಾನು ಈ ಸಲ ಮಾಡಲಿಲ್ಲ.
ಅದು ನಾನು ಮಾತ್ರ ಅಲ್ಲ ನವೀನ್, ಎಷ್ಟೊಂದು ಜನ ಶೇರ್ ಮಾಡ್ಕೊಂಡಿದ್ದಾರೆ. ಆಗ ನನಗನ್ನಿಸ್ತು, ಓ ಸೇಮ್ ನನಗೂ ಇದೇ ಥರ ಅಲ್ವಾ ಆಗಿದ್ದು ಅಂತ ಅಂದ್ಬಿಟ್ಟು.
ಅದು ನಿಜವಾಗ್ಲೂ ಏನಾಗುತ್ತೆ ಗೊತ್ತಾ, ಈಗ ಅವರು ಹಕ್ಕಿ ಥರ ಹಾರಾಡ್ಕೊಂಡಿರ್ತಾರೆ. ಈ ಪ್ರೆಗ್ನೆನ್ಸಿ ಟೈಮಲ್ಲೂ ಮಗುನ ಹೊಟ್ಟೆಲಿ ಹೊತ್ಕೊಂಡು ಅವ್ರು ಎಲ್ಲಿ ಹೋಗ್ಬೇಕು ಅಲ್ಲಿಗೆ ಹೋಗ್ತಾ ಇರ್ತಾರೆ. ನಾನು ಈ ಸಲ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಮ್ಯಾಕ್ಸಿಮಮ್ ರಮ್ಯ ಎಲ್ಲೆಲ್ಲಿ ಹೋಗ್ಬೇಕಲ್ಲ ಎಲ್ಲ ಕರ್ಕೊಂಡೋಗಿದ್ದೀನಿ ನಾನು. ಈ ಸಲ ಆ ತಪ್ಪು ನಾನು ಮಾಡಬಾರ್ದು ಅಂತೇಳಿ ಮಗು ಆದಮೇಲೂ ಅವಳಿಗೆ ಟೈಮ್ ಕೊಡಬೇಕು, ಅವಳ ಜೊತೆ ಇರಬೇಕು ಅಂತ ಮ್ಯಾಕ್ಸಿಮಮ್ಮು ಅವಳ ಜೊತೆಗೆ ಏನು ನೀನು ಅವಳು ಒಂಟಿಯಾಗಿರೋದಕ್ಕೆ ನಾನು ಬಿಡಲ್ಲ, ಬರ್ತೀನಿ, ಏನು ಎಂತು ಎಲ್ಲ ವಿಚಾರಿಸ್ಕೊತೀನಿ. ಅವಳು ಪರ್ಸ್ನಲಾಗಿ ನಾನು ಟೈಮ್ ಕೊಡ್ತೀನಿ, ಮಾತಾಡ್ತೀನಿ. ನಾನು ಎಷ್ಟೇ ಬ್ಯುಸಿ ಇರ್ಬೋದು, ಅಂದರೆ ಬ್ಯುಸಿ ಅಂದರೆ ಮಾಮೂಲಿ ಇರುತ್ತೆ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ, ಆಫೀಸು ಅದು ಇದು ಇದ್ದೇ ಇರುತ್ತೆ.
ಆಫೀಸು ಅದು ಇದು ಇರುತ್ತೆ. ಬಟ್ ಅದು ರಿಯಲೈಸ್ ಆಗಿಬಿಟ್ಟಿದೆ ಅವರಿಗೆ, ನಾನು ಮೊದಲನೇ ಪ್ರೆಗ್ನೆನ್ಸಿಲಿ ಏನು ಮಾಡಿದೆ, ಅದನ್ನು ಈಗ ಏನು ಮಾಡಬಾರ್ದು ಅಂತ ಅಂದ್ಬಿಟ್ಟು.
ಇದೆಲ್ಲ ಮಾಡಿದೆ.
ಅಂದರೆ ಈಗ ನಾನು ಬಾಣಂತಿ ಆಗಿರೋದ್ರಿಂದ ಆಲ್ಮೋಸ್ಟ್ ನನ್ನ ಟೈಮು ಮಗುನ ಫೀಡ್ ಮಾಡಿಸೋದು, ಅದಕ್ಕೆ ಡೈಪರ್ ಚೇಂಜ್ ಮಾಡೋದು, ಅದನ್ನ ನೋಡ್ಕೊಳ್ಳೋದು, ಅದರಲ್ಲೇ ನಾನು ಬ್ಯುಸಿಯಾಗಿರ್ತೀನಿ. ಬಟ್ ಸ್ಟಿಲ್ ಒಂದು 5-10 ನಿಮಿಷ ಬಂದು ಯಾಕೆ ಏನು ಅನಿಸ್ತಿದೆ,
ಆಮೇಲೆ ಇನ್ನೊಂದು ಜವಾಬ್ದಾರಿ ನನ್ನ ತಲೆ ಮೇಲೆ ಬಿದ್ದಿದೆ. ಏನಪ್ಪ ಅಂದರೆ ನಾನು ಹಿರಿ ಮಗ. ಈ ಪೂರ್ಣ ಪ್ರಮಾಣದಲ್ಲಿ ರಮ್ಯಾ ಕಿರಿ ಮಗನಿಗೆ ಟೈಮ್ ಕೊಡಲೇಬೇಕಾಗತ್ತೆ, ಆ ಮಗು ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ.
ಅಥರ್ವ ಟೈಮ್ ಕೊಡಬೇಕಾಗುತ್ತೆ. ಹ್ಞೂ
ಸೊ ಹಿರಿ ಮಗನ ಜವಾಬ್ದಾರಿ ಏನಾಗುತ್ತೆ ನನ್ನ ಮೇಲೆ ಬಿದ್ದಿರೋದ್ರಿಂದ ಅವ್ನು ಸ್ಕೂಲಿಗೆ ಕಳ್ಸೋದಿರ್ಬೋದು, ಅವ್ನು ರೆಡಿ ಮಾಡೋದಿರ್ಬೋದು, ತಿಂಡಿ ತಿನ್ಸೋದಿರ್ಬೋದು, ಪ್ರತಿಯೊಂದು ಜವಾಬ್ದಾರಿ ನನ್ನ ಮೇಲೆ ಇರೋದ್ರಿಂದ ಅವ್ನು ಸ್ಕೂಲ್ಗೆ ಹೋಗಿ ಕಳ್ಸೋಕ್ವರೆಗೆ ಹಿಡ್ದು ಅವ್ನು ಸ್ಕೂಲಿಂದ ಕರ್ಕೊಂಬರೋದು, ವ್ಯಾನ್ ಬರುತ್ತೆ, ಬಟ್ ಅಷ್ಟರಲ್ಲಿ ನಾನು ಲಂಚಿಗೆ ಬಂದಿರ್ತೀನಿ. ಅವೆಲ್ಲ ಆ ಥರ ಜವಾಬ್ದಾರಿಗಳು ಜೊತೆಗಿರೋದ್ರಿಂದ ಸೊ ಕಂಪ್ಲೀಟ್ ಫ್ಯಾಮಿಲಿ ಮ್ಯಾನ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
<laughs>
ಏನು ಗೊತ್ತಾ, ಇದೊಂದೇ ಅಲ್ಲ, ಈ ಪ್ರತಿಯೊಬ್ಬರು ಗಂಡಂದರು ಅಷ್ಟೇ ಅರ್ಥ ಮಾಡಿಕೊಂಡು ಹೆಂಡ್ತಿ ಡೆಲಿವರಿ ಆದಮೇಲೂ ನಿಮ್ಮ ಹೆಂಡ್ತಿರ್ಗೆ ಟೈಮ್ ಕೊಡಿ ಸಾಧ್ಯ ಆದಷ್ಟು. ಅದು ಅರ್ಧ ಗಂಟೆ ಆಗ್ಬೋದು, 1 ಅವರ್ ಆಗ್ಬೋದು, ಕೂತು ಕಷ್ಟ ಸುಖನ ಮಾತಾಡಿ ಅವ್ರಿಗೆ. ನಾನು
ಈಗ ನಾವು ಇಲ್ಲೇ ಸೆಕೆಂಡ್ ಪ್ರೆಗ್ನೆನ್ಸಿ ಇಲ್ಲೇ ಇದ್ದೀವಿ. ಈಗ ಕೆಲವರು ಅವ್ರ ಅಮ್ಮನ ಮನೆಗೆ ಬೇರೆ ಕಡೆ ಹೋಗಿರ್ತಾರೆ, ಹಸ್ಬೆಂಡ್ ವರ್ಕಿಂಗ್ ಬೇರೆ ಇರ್ತಾರೆ.
ಅಟ್ಲೀಸ್ಟ್ ಫೋನಲ್ಲಿ ಮಾತಾಡಿ,
ಅದು ಯಾಕಂದರೆ ಅವಾಗವಾಗ ಕಾಲ್ ಮಾಡಿ ಆರಾಮಾಗಿದೆಯಾ,
ಅವಾಗವಾಗ ಕಾಲ್ ಮಾಡಿ ಮಾತಾಡಿ, ಏನು ಮಾಡಿದೆ, ತಿಂಡಿ ತಿಂದ, ಊಟ ಮಾಡ್ದ, ಏನು ಮಗು ಏನು ಮಾಡ್ತಾಯಿದೆ ವಿಚಾರಿಸ್ಕೊಳ್ಳಿ. ಬರೀ ಮಗುನೇ ಬಗ್ಗೆನೇ ಜಾಸ್ತಿ ವಿಚಾರಿಸ್ಬೇಡಿ, ಹೆಂಡತಿ ಬಗ್ಗೆನೇ ವಿಚಾರಿಸಿ.
<laughs> ಅದು ನಿಜ. ಅದು ಅಂದರೆ ನಮ್ಮ ಎಕ್ಸ್ಪೀರಿಯನ್ಸ್. ಅಂದರೆ ಕೆಲವ್ರಿಗೆ ಇದು ಅನಿಸ್ಬೋದು ಎಲ್ಲ ಮಾಡ್ತಾರೆ ಅಂತ, ಬಟ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದಾರೆ ನವೀನ್.
ಎಕ್ಸ್ಪೀರಿಯನ್ಸ್ ಅದು. ಯಾಕೆಂದರೆ ಇದನ್ನೆಲ್ಲ ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಮಾಡಲಿಲ್ಲ.
ಅಲ್ಲ, ನನಗೆ ಕಮೆಂಟ್ ಮಾಡಿದ್ದಾರೆ ನವೀನ್ ಹತ್ರ ಸೇಮ್ ನನಗೂ ನನ್ನ ಹಸ್ಬೆಂಡ್ ನನಗೇನು ವಿಚಾರಿಸ್ಕೊಳ್ಳೋದೆಲ್ಲ ಅರ್ಥನೇ ಮಾಡ್ಕೊಂಡು ನನಗೂ ಬಾಣಂತಿ ಸನ್ನಿ ಥರ ಆಗಿತ್ತು. ಅದೆಲ್ಲ ಒಂದು ಅನುಭವ ಆಯಿತಾ. ನಾನೇನು ಒಂದಷ್ಟು ಏನೋ ಹತ್ತಾರು ಮಕ್ಕಳು ನೆತ್ತು ನನಗೆ ಅನುಭವ ಶೇರ್ ಮಾಡ್ಕೋತಾ ಇದ್ದೀನಿ ಅಂತಲ್ಲ, ನಾನು ಮೊದಲನೇ ಪ್ರೆಗ್ನೆನ್ಸಿಗೂ ಎರಡನೇ ಪ್ರೆಗ್ನೆನ್ಸಿಗೂ ಕಂಪೇರ್ ಮಾಡ್ತಾ ಇದ್ದೀನಿ ಅಷ್ಟೇ. 2024 ಮುಗೀತಾ ಇದೆ. ನಿಮ್ಮೆಲ್ಲರೂ ಲೈಫಲ್ಲಿ ಯಾವ ಥರ ಇತ್ತು ಮತ್ತು 2025ಗೆ ಒಂದು ರೆಸಲ್ಯೂಷನ್ ಮಾಡಬೇಕು ಅಂತ ಇರ್ತೀವಿ, ಏನಾದರೂ ಒಂದು ಅಂದ್ಕೊಂಡಿರ್ತೀವಿ. ಆ್ಯಕ್ಚುಲಿ ನಾವು ಲಾಸ್ಟ್ ಇಯರ್ ಅಂದ್ಕೊಂಡಿದ್ವಿ ಅಲ್ವಾ ನವೀನ್, ಈ ವರ್ಷ ನಾವು ಮನೆ ಕಂಪ್ಲೀಟ್ ಮಾಡಿ ಗೃಹ ಪ್ರವೇಶ ಮಾಡಬೇಕು ಅಂತ.
ಹೌದು, ಖಂಡಿತ ಮನೆ ಮಾಡಬೇಕು.
ಆ ಒಂದು ರೆಸಲ್ಯೂಷನ್ನ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಇವಾಗ ಒಂದು ಹೊಸ ರೆಸಲ್ಯೂಷನ್ ಮಾಡ್ಕೋಬೇಕು.
2023ಲಿ ಅಂದ್ಕೊಂಡಿದ್ವಿ ನಾವು ಈ ವರ್ಷ ಮನೆ ಸ್ಟಾರ್ಟ್ ಮಾಡಬೇಕು ಅಂತ.
ಹಂಗೆ ಸ್ಟಾರ್ಟ್ ಮಾಡಿದ್ವಿ.
ಸೀರಿಯಸ್ಲಿ ನಾವಿಬ್ಬರು ಏನು ಮಾಡ್ತೀವಿ ಗೊತ್ತಾ, ಗಂಡ ಹೆಂಡತಿ ಇಬ್ಬರು ಮಾತಾಡ್ಕೊಂತೀವಿ, ನವೀನ್ ನಾವು ಈ ವರ್ಷ ಇದನ್ನು ನಾವು ಅಚೀವ್ ಮಾಡಲೇಬೇಕು, ಕಂಪ್ಲೀಟ್ ಮಾಡಬೇಕು ಅಂತ.
ಈ ವರ್ಷದಲ್ಲಿ ಇದು ಮಾಡಬೇಕು, ಇದು ಕಂಪ್ಲೀಟ್ ಮಾಡಬೇಕು ಅಂತ ಅನ್ಕೊಂತೀವಿ. ಅದು 2 ವರ್ಷನೂ ಕೂಡ ಮಾಡಿದ್ವಿ. ಸ್ಟಾರ್ಟ್ ಮಾಡಬೇಕು ಅಂತ 23ರಲ್ಲಿ ಅನ್ಕೊಂಡ್ವಿ, 24ರಲ್ಲಿ ಕಂಪ್ಲೀಟ್ ಆಗಿ ಗೃಹ ಪ್ರವೇಶ. ನೋಡಿ, ನಾನು ಎಷ್ಟೋ ಸಲ ಹೇಳಿದೆ ನಿಮಗೆ, ನಾನು ಇಲ್ಲ ಆಫ್ಟರ್ ಡೆಲಿವರಿ ನಾನು ಗೃಹ ಪ್ರವೇಶ ಮಾಡ್ಬೇಕಂತ ನಾವು ಅನ್ಕೋತಾ ಇದ್ದೀವಿ ಅಂತ. ಅದಾದ್ಮೇಲೆ ಬಟ್ ನಮ್ಮ ರೆಸಲ್ಯೂಷನ್ ಏನಾಗಿತ್ತು ಅಂದರೆ 2024ರಲ್ಲಿ ನಾವು ಮನೆ ಕಂಪ್ಲೀಟ್ ಮಾಡಿ ಗೃಹ ಪ್ರವೇಶ ಮಾಡಬೇಕು ಅನ್ನೋದೇ ಆಗಿತ್ತು.
ಹೌದು,
ಅದು ನೋಡಿ, ಅದು ಹಾಗೆ ಆಯಿತು. ನನ್ಗೆ ಇವಾಗ ಅನ್ಸುತ್ತೆ ನಿಜ ನಾವು ಒಳ್ಳೇದೇ ಮಾಡಿದ್ವಿ ಅಂತ ಅಂದ್ಬಿಟ್ಟು.
ಈಗ ನೆಕ್ಸ್ಟ್ ಇಯರ್ದು ಏನು ಗೊತ್ತಾ, ಮುಂಚೆ ಎಲ್ಲ ನಮಗೆ ಈ ಅನ್ಕೋತಿದ್ವಿ ಇದು ಮಾಡ್ಬೇಕು ಅದು ಮಾಡಬೇಕು ಅಂತ, ಅದನ್ನು ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಈಗ ಹೇಳ್ದೇ ಮಾಡೋಣ ಅನ್ನೋ ಮೆಚುರಿಟಿ ಬಂದಿದೆ, ಅದನ್ನು ಹೇಳ್ದೇ ಮಾಡೋಣ.
ಸೊ ಅದು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಇಯರ್ 2025ಲ್ಲಿ ಕಂಪ್ಲೀಟ್ ಆದಮೇಲೆ ನಾನು ನೆಕ್ಸ್ಟ್ ಇಯರ್ ಎಂಡಲ್ಲಿ ಅದನ್ನು ಶೇರ್ ಮಾಡ್ತೀನಿ, ಏನು ಅನ್ಕೊಂಡಿದ್ದೆ ಏನು ಮಾಡಿದ್ವಿ ಅಂತ ಅಂದ್ಬಿಟ್ಟು.
ನೆಕ್ಸ್ಟ್ ಪ್ರಾಜೆಕ್ಟ್ಗಳು ಇವೆ, ಸುಮಾರು ತಲೆಯಲ್ಲಿದೆ ಏನೇನು ಮಾಡಬೇಕು ಅನ್ನೋದು. ನೋಡೋಣ, ಭಗವಂತನ ಆಶೀರ್ವಾದ ನಿಮ್ಮೆಲ್ಲರ ಪ್ರೀತಿ ಇದ್ದರೆ ಖಂಡಿತ ಸಹಕಾರಿ ಆಗುತ್ತೆ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಸುಮಾರು ಜನ ವ್ಲಾಗ್ ಮಿಸ್ ಮಾಡ್ಕೊತಾ ಇದ್ದೀವಿ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ. ನಾನು ಆದಷ್ಟು ಫ್ರೀ ಆಗಿದ್ದಾಗ
ನಾನು ಏನಪ್ಪ ಅಂತ ಹೇಳಿದ್ರೆ ನಾನೇ ಹೇಳ್ತೀನಿ ರಮ್ಯಂಗೆ, ನೀವು ಹೇಳ್ಬೋದು ಏನು ಇವಾಗಲೇ ವಿಡಿಯೋ ಅವಶ್ಯಕತೆ ಇತ್ತ ಅಂತ, ಬಟ್ ರಮ್ಯಾ ಸ್ವಲ್ಪ ಒಂದು ರಿಲ್ಯಾಕ್ಸ್ ಆಗುತ್ತೆ ವಿಡಿಯೋ ಮಾಡೋದ್ರಿಂದ
ನಿಜವಾಗ್ಲೂ ನಂಗೊಂದು ರಿಲ್ಯಾಕ್ಸ್ ಆಗುತ್ತೆ. ಒಂದು ಇಲ್ಲಿ ಈಗ ನೋಡಿ, ನಾನು ಒಂದು 10ರಿಂದ 15 ನಿಮಿಷ ಅಷ್ಟೇ. ನಾನು ಬೆಳಿಗ್ಗೆ ನೋಡಿ 24 ಅವರ್ಸಲ್ಲಿ ನಾನು 10 to 15 minutes ಅಷ್ಟೇ ಈಗ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋವಂಥದ್ದು.
ಅಷ್ಟೇ.
ಸೊ ನಾನು ಹೇಳಿದ್ನಲ್ಲ, ಬಾಣಂತಿ ಅಂದಿದ ತಕ್ಷಣ ನೀನು ಮಲಗ್ದಂಗೆ ಇರಬೇಕು, ಮತ್ತೆ ಏನು ಮಾತೇ ಆಡಬಾರ್ದು, ಇನ್ನೊಂದು ಆಡಬಾರ್ದು. ನಾವು
ರಮ್ಯನ ಹತ್ರ ನಾವೇನು ಕೆಲಸ ಏನು ಮಾಡಿಸಲ್ಲ ಅವಳಿಗಂತ.
ಒಂದು ನಂಗೊಂದು ರಿಲ್ಯಾಕ್ಸೇಷನ್ ಅದು ನಮಗೂ ಬೇಕಾಗಿರುತ್ತೆ. ಅದನ್ನ ನಿಮ್ಮ ಜೊತೆ ಬಂದು ಹಿಂಗೆ ಕ್ಯಾಮ್ರಾ ಮುಂದೆ ಒಂದು 10 ನಿಮಿಷ ಮಾತಾಡಿದಾಗ ನಂಗೂ ಅದು ಏನು, ನನ್ನ ಮಗುನ ಕೇರ್ ಮಾಡಿದೆ ಅಲ್ಲ, ಮಗು ಪಾಡಿಗೆ ಮಗು ಆಟ ಆಡ್ತಾ ಇದೆ.
ಅಟ್ಲೀಸ್ಟ್ ಅವಳು
ಸೊ ಅವನ ಆಟ ಆಡ್ಬೇಕಾದ್ರೆ
ಅದು ಈಗ ಮಗು ಮಲಗಿರೋ ಟೈಮಲ್ಲಿ ಅದನ್ನು.
ಹ್ಞೂ
ಅವನು ಆಟ ಆಡ್ಬೇಕಾದ್ರೆ, ಅವ್ನು ಮಲ್ಕೊಂಡಿದ್ದಾಗ ನನಗೇನೋ ಮಲಗಿ, ನಾವು ಮಗು ಮಲಗ್ದಷ್ಟು ನಾವು ಮಲ್ಕೊಳ್ಳೋದಕ್ಕಾಗಲ್ಲ. ಹೌದು, ರೆಸ್ಟ್ ಮಾಡ್ಬೇಕು ಈ ಟೈಮಲ್ಲಿ.
ಹ್ಞೂ.
ನಾನು ಬೆಳಿಗ್ಗೆಯಿಂದ ಮಲ್ಕೊಂಡಿರ್ತೀನಿ, ಅವ್ನು ಮಲ್ಕೊಂಡಾಗೆಲ್ಲ ಮಲ್ಕೊತೀನಿ, ಯಾಕಂದ್ರೆ ರಾತ್ರಿ ನಿದ್ದೆಗೆಡ್ಬೇಕಂತ.
ಈಗ ಇನ್ನೊಂದೇನಾಗುತ್ತೆ ಗೊತ್ತಾ, ನಾವು ಡೈಲಿ ಏನು ಕೆಲಸ ಮಾಡ್ತಿದ್ವಿ ಅದನ್ನು ನಾವೀಗ ಮಾಡಲಿಲ್ಲ ಅಂದ್ರೇ ನಮಗೇನೋ ಕಳ್ಕೊಂಡ್ವಿ ಫೀಲ್ ಆಗ್ತಾ ಇರುತ್ತೆ.
ಕಳ್ಕೊಂಡಂಗೆ ಫೀಲ್ ಆಗ್ತಾ ಇರುತ್ತೆ, ಮತ್ತೆ ಅದು ಆರಾಮ್ ಅನ್ಸಲ್ಲ. ಸೊ ನಾನು ಅದಕ್ಕೆ ನವೀನ್ ಹೇಳ್ತಾ ಇರ್ತಾರೆ, ಏನಿಲ್ಲ, ನಿಂಗೆ ಹೆಂಗ್ ಅನ್ಸುತ್ತೆ ಹಂಗೆ ಮಾಡು, ಒಂದು 10 ನಿಮಿಷ ಕುತ್ಕೊಂಡು ಮಾತಾಡಿದ್ರೆ ಏನೂ ಆಗಲ್ಲ.
ಅನ್ಸಲ್ಲ. ಹ್ಞೂ. ಅದು ರಮ್ಮಿಂಗೆ ಆದಷ್ಟು ನಿಂಗೆ ಏನು ಖುಷಿ ಕೊಡುತ್ತೆ ಅದನ್ನು ಮಾಡು ಅಂತ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ.
ಅದರಲ್ಲೂ ನವೀನ್ ಜೊತೆಲಿದ್ದಾಗ ನನಗೆ ವ್ಲಾಗ್ ಈ ಥರ ಮಾಡಿದ್ರೆ ನಂಗೆ ಇನ್ನೂ ಸಪೋರ್ಟಿವ್ ಆಗಿರುತ್ತೆ ಅಂತ ಅನ್ಸುತ್ತೆ. ಅದಕ್ಕೆ ನವೀನ್ ನೀನು ಇದ್ದಾಗಲೇ ನಾವು ವ್ಲಾಗ್ ಮಾಡೋಣ ಅಂತ ಹೇಳ್ತಾ ಇರ್ತೀನಿ. ಸೊ ಓಕೆ, ಇವತ್ತು ಎಂಡ್ ಮಾಡೋಣ ಈ ಒಂದು ವ್ಲಾಗ್ನ. ಇನ್ನು ಯಾವ ಕಂಟೆಂಟ್ ಬಗ್ಗೆ ನನ್ನ ಕಡೆಯಿಂದ ನೀವು ವ್ಲಾಗ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾವು ಅದೇ ವಿಷಯವಾಗಿ ವ್ಲಾಗ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀವಿ.
ಅದನ್ನು ಕಾಮೆಂಟ್ ಹಾಕಿ.
Thank you.
Love you all.